ಎಲ್ಲರಿಗೂ ನಮಸ್ಕಾರ. ಎಲ್ರಿಗೂ ಕಾವ್ಯರೆಡ್ಡಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಇತ್ತೀಚಿನ ದಿನಗಳಲ್ಲಿ ಕತೆ, ಕಾದಂಬರಿ, ನಾಟಕಗಳನ್ನು ಓದ್ತಾ ಇದ್ದೆ. ಹಾಗೆ ಓದಬೇಕಾದ್ರೆ ಮಾಧವಿ ಅನ್ನೋ ಒಂದು ಕಾದಂಬರಿನ ಓದಿದೆ. ಇದನ್ನು ಡಾಕ್ಟರ್ ಅನುಪಮ ನಿರಂಜನ್ ಅವರು ಬರೆದಿರುವಂಥದ್ದು. ಈ ಒಂದು ಕೃತಿಯಲ್ಲಿ ಮಾಧವಿ ಅನ್ನೋಳು ಕಥಾನಾಯಕಿ. ಈ ಕಥಾನಾಯಕಿಗೆ ಒದಗಿರುವಂಥ ಸಂಕಟ, ಅವಳು ಒಳಗಾಗಿರುವಂಥ ಶೋಷಣೆ, ಇದ್ರ ಬಗ್ಗೆ ಡಾಕ್ಟರ್ ಅನುಪಮ ನಿರಂಜನ್ ಅವರು ತುಂಬ ಚೆನ್ನಾಗಿ ವಿವರಣೆ ವಿವರಣೆ ನೀಡಿದ್ದಾರೆ. ಇಲ್ಲಿ ಈ ಕಥೆಯಲ್ಲಿ ಏನಿತ್ತು ಅಂದರೆ, ಯಯಾತಿ ಮಹಾರಾಜ ಅನ್ನೋನು ಪ್ರತಿಷ್ಠಾನ ನಗರವನ್ನು ಆಳ್ತಿದ್ದ. ಈ ಮಹಾರಾಜ ಏನಂದರೆ ಯಾಗ ಯಜ್ಞಗಳನ್ನು ಮಾಡ್ತಿದ್ದ. ಯಾರೇ ಮುನಿಗಳು ಬಂದರೂ ಕೂಡ ಅವ್ರಿಗೆ ದಾನವನ್ನು ಕೊಡ್ತಾ ಇದ್ದ. ಹಾಗೆ ಇವಳು ಈ ಒಂದು ರಾ ಮಹಾರಾಜನಿಗೆ ಹುಟ್ಟಿರುವಂಥ ಮಗಳೇ ಮಾಧವಿ ಅನ್ನೋಳು. ಈ ಮಾಧವಿ ಹುಟ್ಟುತ್ತಾನೆ ಅವಳ ತಾಯಿ ತೀರೋಗ್ತಾಳೆ. ಅದಕ್ಕೆ ಮಹಾರಾಜ ಏನಂದರೆ ಇವಳು ಅನಿಷ್ಟ, ಇವಳು ಹುಟ್ಟುತ್ತಾನೆ ತನ್ನ ತಾಯಿಯನ್ನು ಕಿತ್ಕೊಂಡವಳು ಅಂತ ಹೇಳ್ಬಿಟ್ಟು ಇವಳನ್ನ ದೂರ ಮಾಡ್ತಾನೆ. ಆವಾಗ ಅಲ್ಲಿರುವಂಥ ದಾಸಿ ಅಬ್ಬೆ ಅನ್ನೋಳು ಇವಳನ್ನ ಸಾಕಿ ಸಲುಹಿ ದೊಡ್ಡವಳನ್ನಾಗಿ ಮಾಡ್ತಾಳೆ. ಈ ಮಹಾರಾಜ ಇನ್ನೊಂದು ವಿವಾಹವಾಗಿರ್ತಾನೆ, ರಾಕ್ಷಸ ರಾಜ್ಕುಮಾರಿ ದೇವಯಾನಿಯನ್ನು. ಅವಳು ನೋಡೋದಕ್ಕೆ ಚೆನ್ನಾಗಿರ್ತಾಳೆ. ಇವಳಿಗೆ ಮಾಧವಿನ ಕಂಡ್ರೆ ಅಸೂಹೆ, ಯಾಕಂದರೆ ಇವಳು ದೇವಯಾನಿಗಿಂತಲೂ ತುಂಬ ಚೆನ್ನಾಗಿರ್ತಾಳೆ. ಆಗ ಅದೇ ಸಮಯದಲ್ಲಿ ವಿಶ್ವಾಮಿತ್ರ ಮುನಿಗಳ ಹತ್ರ ವಿದ್ಯಾಭ್ಯಾಸ ಮಾಡ್ತಿರುವಂಥ ಗಾಲವ ಮುನಿಗಳು ಅವರ ವಿದ್ಯಾಭ್ಯಾಸವನ್ನು ಮುಗಿಸ್ತಾರೆ, ಋಗ್ವೇದದಲ್ಲಿ ಪರಿಣಿತರಾಗ್ತಾರೆ. ವಿಶ್ವಾಮಿತ್ರರು ಗಾಲವ ಮುನಿಗಳಿಗೆ ಅಲ್ಲಿಂದ ಹೋಗಲು ಅನುಮತಿ ನೀಡ್ತಾರೆ. ಆವಾಗ ಗಾಲವ ಮುನಿಗಳು ವಿಶ್ವಾಮಿತ್ರರಿಗೆ, ಗುರುಗಳೇ, ನಿಮ್ಗೇನಾದರೂ ನಾನು ಗುರುದಕ್ಷಿಣೆ ಕೊಡಬೇಕಲ್ಲ ಅಂತ ಕೇಳ್ತಾರೆ. ಆವಾಗ ನನಗೆ ನಿನ್ನಿಂದ ಯಾವುದೇ ಗುರುದಕ್ಷಿಣೆ ಬೇಡ ಅಂತ ಹೇಳ್ತಾರೆ. ಆದರೂ ಗಾಲವ ಮುನಿಗಳೇನು ಮಾಡ್ತಾರಂದರೆ ಹಠದಿಂದ ನಿಮ್ಗೇನಾದರೂ ನಾನು ಕೊಡಲೇಬೇಕು ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಆವಾಗ ವಿಶ್ವಾಮಿತ್ರ ಮುನಿಗಳಿಗೆ ಕೋಪ ಬರುತ್ತೆ. ಕೋಪ ಬಂದು ಇವನಿಗೆ ಏನಾದರೂ ಕೇಳಲೇಬೇಕು ನಾನು ಅಂದರೆ ಇವನು ಕೊಡೋದಕ್ಕಾಗಲ್ಲ, ಗುರುದಕ್ಷಿಣೆ ನಾನು ಕೊಡೋದಕ್ಕಾಗ ಹೇಳಬೇಕು ಅಂತ ಹೇಳ್ಬಿಟ್ಟು ವಿಶ್ವಾಮಿತ್ರ ಮುನಿಗಳೇನು ಹೇಳ್ತಾರೆ ಅಂದರೆ ಎಂಟುನೂರು ಕುದುರೆಗಳನ್ನು ಕೇಳ್ತಾರೆ. ಯಾವ ಥರ ಕುದುರೆಗಳಂದರೆ ಮೈ ಬಣ್ಣ ಬಿಳಿ ಇದ್ದು ಒಂದು ಕಿವಿ ಮಾತ್ರ ಕಪ್ಪಿರಬೇಕು, ಅಂಥ ಕುದುರೆಗಳನ್ನು ತಂದ್ಕೊಡೋದಕ್ಕೆ ಹೇಳ್ತಾರೆ. ಆವಾಗ ಗಾಲವ ಮುನಿಗಳು ಸರಿ ಆಯಿತು ನಾನು ತಂದ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾರೆ. ಅವರು ಗಾಲವ ಮುನಿಗಳು ಮುಂದೆ ಕಾಡಿನೊಳಗಡೆ ಹೋಗ್ತಾ ಹೋಗ್ತಾ ಚಿಂತೆ ಆಗುತ್ತೆ, ನಾನು ಯಾವ ಥರ ತಂದ್ಕೊಡಲಿ, ನಾನು ಯಾವ ಥರ ಕುದುರೆಗಳನ್ನು ತಂದ್ಕೊಡಲಿ, ಯಾವ ರಾಜನ ಹತ್ರ ಹೋಗ್ಬಿಟ್ಟು ಕೇಳಲಿ ಅಂತ. ಇನ್ನೊಂದು ಏನು ಅನ್ಸುತ್ತೆ ಅಂದರೆ, ನಾನು ತಪಸ್ಸು ಮಾಡಿದರೆ ದೇವರಿಂದ ಪಡ್ಕೋಬೋದಲ್ಲ ಅಂತ ವಿಷ್ಣುವಿನ ತಪಸ್ಸನ್ನು ಮಾಡೋಕ್ಕೆ ಕೂತ್ಕೊತಾರೆ. ಅದೇ ಸಮಯದಲ್ಲಿ ಆ ಕಾಡಲ್ಲಿದ್ದಂಥ ಒಬ್ಬ ಮುನಿವರಿಯರು ಬಂದು ಇವರನ್ನ ಕೇಳ್ತಾರೆ, ಏನಕ್ಕೆ ತಪಸ್ಸು ಮಾಡ್ತಿರೋದು ಅಂತ. ಆಗ ಈ ಒಂದು ಗಾಲವ ಮುನಿಗಳು ಏನು ಮಾಡ್ತಾರೆ ಅಂದರೆ ಅವರು ಗುರುದಕ್ಷಿಣೆಯ ಬಗ್ಗೆ ಹೇಳ್ತಾರೆ. ಆವಾಗ ಆ ಒಬ್ಬರು ಮುನಿವರಿಯರು ಏನು ಮಾಡ್ತಾರೆ ಅಂದರೆ ಯಯಾತಿ ರಾಜಕುಮಾರ್ ಯಯಾತಿ ಮಹಾರಾಜರ ಬಗ್ಗೆ ಹೇಳ್ತಾರೆ. ನೀವು ಯಯಾತಿ ಮಹಾರಾಜರಲ್ಲಿಗೆ ಹೋದರೆ ನಿಮಗೆ ಬೇಕಾಗಿರುವುದನ್ನು ಕೊಡುತ್ತಾರೆ ಅಂತ ಹೇಳ್ತಾರೆ. ಆವಾಗ ಇವರು ಗಾಲವ ಮುನಿಗಳೇನು ಮಾಡ್ತಾರೆ ಅಂದರೆ ಗಂಗಾ ನದಿನ ದಾಟ್ಕೊಂಡ್ಬಿಟ್ಟು ಪ್ರತಿಷ್ಠಾನ ನಗರಕ್ಕೆ ಹೋಗ್ತಾರೆ. ಅಲ್ಲಿ ಜನರು ಇವರು ಇವರಿಂದ ಆಶೀರ್ವಾದವನ್ನು ಪಡೆದುಕೊಳ್ತಾರೆ. ಆದರೆ ಗಾಲವ ಮುನಿಗಳಿಗೆ ಮಾತ್ರ ಅವ್ರ ಗಮನ ಎಲ್ಲಿರುತ್ತೆ ಅಂದರೆ ಅರಮನೆ ಮೇಲೆ. ಏಕೆಂದರೆ ಅವ್ರಿಗೆ ಬೇಕಾಗಿರೋದು ಗುರುದಕ್ಷಿಣೆನ ಕೊಡಬೇಕು, ಅಂದರೆ ಕುದುರೆಗಳು ಬೇಕು, ರಾ ಮಹಾರಾಜನ ಹತ್ರ ಮಾತಾಡಬೇಕು ಅಂತ. ಸೊ ಅಲ್ಲಿ ಅರಮನೆ ಹತ್ರ ಸಮೀಪಿಸ್ತಾ ಇದ್ದಂಗೆ ದ್ವಾರಪಾಲಕರು ಅರಮನೆ ಒಳಗಡೆ ಹೋಗ್ಬಿಟ್ಟು ಏನು ಮಾಡ್ತಾರೆ ಅಂದರೆ ರಾಜನಿಗೆ ವಿಷಯವನ್ನು ತಿಳಿಸ್ತಾರೆ, ಹೀಗೆ ಯಾರೋ ಒಬ್ಬರು ಮುನಿವರಿಯರು ಬಂದಿದ್ದಾರೆ ಅಂತ. ಹಾಗೆ ಆ ಒಂದು ಯಯಾತಿ ಮಹಾರಾಜ ಏನು ಮಾಡ್ತಾರೆ ಅಂದರೆ ಸಕಲ ಸಿದ್ಧತೆಗಳಿಂದ ಅವರನ್ನು ಆಹ್ವಾನ ಮಾಡ್ಕೊಂಡು ಬನ್ನಿ ಅಂತ ಹೇಳ್ತಾರೆ. ಆಗ ಬಂದಾಗ ಇವರು ಗಾಲವ ಮುನಿಗಳು ಏನು ಮಾಡ್ತಾರೆ ಅಂದರೆ, ನಾನು ವಿಶ್ವಾಮಿತ್ರರ ಶಿಷ್ಯ, ನಾನು ಗುರುದಕ್ಷಿಣೆ ಕೊಡಬೇಕು, ಸೊ ನನಗೆ ಈ ಎಂಟುನೂರು ಕುದುರೆಗಳು ಬೇಕು ಅಂತ ಹೇಳ್ತಾರೆ. ಅದು ಯಾವ ಥರ ಕುದುರೆ ಅಂದರೆ ಮೈ ಪೂರ್ತಿ ಬಿಳಿ ಇದ್ದು ಒಂದು ಕಿವಿ ಮಾತ್ರ ಕಪ್ಪಿರಬೇಕು, ಆ ಥರ ಕುದುರೆಗಳನ್ನ ಕೇಳ್ತಾರೆ. ಆಗ ಈ ಒಂದು ಯಯಾತಿ ಮಹಾರಾಜನಲ್ಲಿ ಕೊಡೋದಕ್ಕಾಗುತ್ತೋ ಇಲ್ವೋ ಅಂತಾನೂ ಕೇಳ್ತಾರೆ. ಅವಾಗ ಯಯಾತಿ ಮಹಾರಾಜ ಏನು ಮಾಡ್ತಾರೆ ಅಂದರೆ, ಆವಾಗ ತಾನೇ ಅವರು ಯಾಗ ಯಜ್ಞಗಳನ್ನು ಮಾಡಿಬಿಟ್ಟು ಅವರ ಖಜಾನೆ ಬರಿದಾಗಿರುತ್ತೆ. ಮತ್ತು ಅವಳು ತನ್ನ ಮಗಳಿಗಾಗಿ ಸ್ವಯಂವರನ ಏರ್ಪಡಿಸ್ಬೇಕು ಅಂದ್ಕೊಂಡಿರ್ತಾರೆ. ಖಜಾನೆಯಲ್ಲಿ ದುಡ್ಡಿಲ್ಲದ ಕಾರಣ ಮೂರು ಮಾಸಗಳ ಕಾಲ ಮುಂದೆ ಹಾಕಿರ್ತಾರೆ. ಆದರೆ ಇವರಿಗೆ ಬಂದವರಿಗೆ ದಾನ ಕೊಡ್ದೇ, ಕೇಳಿರೋದನ್ನು ಕೊಡ್ದೇ ಹೇಗೆ ಕಳಿಸೋದು ಅಂತ ಧರ್ಮ ಸಂಕಟದಲ್ಲಿ ಸಿಲುಕೊಳ್ತಾರೆ. ಆಗ ಅವ್ರ ತಲೇಲಿ ಬಂದಿದ್ದು ಅವಳ ಮಗಳಾದಂತಹ ಮಾಧವಿ. ಮಾಧವಿ ನೋಡೋದಕ್ಕೂ ಚೆನ್ನಾಗಿದ್ದಾಳೆ, ಅವಳಿಗೆ ಸ್ವಯಂವರ ಏರ್ಪಡಿಸ್ಬೇಕು ಅಂತ ಮಾಡಿದ್ದೆ, ಇವಾಗ ನಾನು ಇವಳನ್ನ ದಾನವಾಗಿ ಕೊಡ್ಬೋದು ಅಂತ ಹೇಳ್ಬಿಟ್ಟು ಗಾಲವ ಮುನಿಗೆ ಹೇಳ್ತಾರೆ, ನನ್ನ ಮಗಳು ಮಾಧವಿ ಅಂತ ಇದ್ದಾಳೆ, ಅವಳು ಭೂಲೋಕದ ಅಪ್ಸರೆ ಅಂತಲೂ ಹೇಳ್ಬೋದು, ಅಷ್ಟು ಸುಂದರವಾಗಿದ್ದಾಳೆ, ಅವಳನ್ನ ನಾನು ನಿಮ್ಗೆ ದಾನವಾಗಿ ಕೊಡ್ತೀನಿ, ನೀವು ಯಾರಾದರೂ ರಾಜನಲ್ಲಿಗೆ ಹೋಗಿ ಅವಳನ್ನು ಮದುವೆ ಮಾಡಿಸಿ ನಿಮ್ಗೆ ಬೇಕಾಗಿರೋದನ್ನು ನೀವು ತಗೊಳ್ಳಿ ಅಂತ ಹೇಳ್ತಾರೆ. ಆ ಸಂದರ್ಭದಲ್ಲೂ ಕೂಡ ಯಯಾತಿ ಮಹಾರಾಜ ತನ್ನ ಮಗಳಿಗೆ ಒಂದು ಮಾತನ್ನು ಸಹ ಕೇಳುವುದಿಲ್ಲ. ಮಾಧವಿಗೆ ಏನಂದರೆ ಅವಳೊಂದು ಅಸಹಾಯಕ ಸ್ಥಿತಿಯಲ್ಲಿ, ಏನೂ ಮಾಡೋದಕ್ಕೆ ಆಗದೇ ಇರುವಂಥ ಸ್ಥಿತಿಯಲ್ಲಿ ಅವಳ ಮಾತು ಯಾರೂ ಕೇಳಲ್ಲ. ಅದಕ್ಕೆ ಅವಳು ಏನು ಮಾಡ್ತಾಳೆ ಅಂದರೆ, ಸರಿ ನಾನು ಹೋಗ್ತೀನಿ ಅಂತ ಹೇಳ್ಬಿಟ್ಟು ರೆಡಿ ಆಗ್ತಾಳೆ. ಅವಳು ಯ ರಾಜಕುಮಾರಿಯಂತೆ ಅಲ್ಲಿಂದ ಹೋಗುವುದಿಲ್ಲ, ನಾರು ಸೀರೆಯನ್ನು ಉಟ್ಟಿಕೊಂಡು ಬಿಟ್ಟು ಗಾಲವ ಮುನಿಯ ಹಿಂದೆ ಹೋಗ್ತಾಳೆ. ಹಾಗೆ ಗಾಲವ ಮುನಿಗಳು ಮತ್ತು ಮಾಧವಿ ಏನಂದರೆ ನದಿಯನ್ನು ದಾಟ್ಕೊಂಡ್ಬಿಟ್ಟು ಹೋಗ್ತಾರೆ. ದಾಟ್ಕೊಂಡು ಕಾಡಿನಲ್ಲಿ ಪ್ರಯಾಣ ಮಾಡ್ತಾರೆ. ಕಾಡಿನಲ್ಲಿ ನಡೆದು ನಡೆದು ಮಾಧವಿ ಕಾಲು ಕೂಡ ಸವಿಯುತ್ತೆ, ಅವರಿಗೆ ತುಂಬ ದಣಿವಾಗುತ್ತೆ. ಅಲ್ಲೇ ಇರುವಂಥ ಒಂದು ನದಿಯಲ್ಲಿ ನೀರು ಕುಡಿತಾರೆ. ಯಾವಾಗಲೂ ಇವಳು ಬಡತನ ಅಂದರೆ ಏನು ಅನ್ನೋದು ಗೊತ್ತಿರಲ್ಲ, ಸಿರಿತನದಲ್ಲಿ ಬೆಳೆದವಳು ಇವಳು. ಬಂಗಾರ ಬೆಳ್ಳಿ ಲೋಟಗಳಲ್ಲಿ ನೀರನ್ನು ಕುಡ್ದವಳು. ಈಗ ಇವಳು ಕೈಯಲ್ಲಿ ನೀರು ಕುಡಿತಾಳೆ. ಅದಕ್ಕೆ ಮತ್ತೆ ಅಲ್ಲಿರುವಂಥ ಫ ಫಲಹಾರಗಳನ್ನು ಸೇವಿಸ್ಕೊಂಡ್ಬಿಟ್ಟು ಮತ್ತೆ ಅವರ ಪ್ರಯಾಣ ಮುಂದೆ ನಡೆಸ್ತಾರೆ. ಕತ್ತಲಾಗುತ್ತೆ. ಅಲ್ಲೇ ಇರುವಂಥ ಒಂದು ಪರ್ಣ ಕುಟೀರದಲ್ಲಿ ರೆಸ್ಟ್ ಮಾಡ್ತಾರೆ. ಮತ್ತು ಬೆಳಿಗ್ಗೆ ಎದ್ಬಿಟ್ಟು ಮತ್ತೆ ಅವರ ಪ್ರಯಾಣನ ಮುಂದುವರಿಸ್ತಾರೆ. ಅಲ್ಲಿ ಯಾರೋ ಒಬ್ಬರು ಮುನಿವರ್ಯ ಸಿಕ್ಕು, ಇಲ್ಲಿ ರಾಜರುಗಳಿದ್ದಾರೆ, ಅವ್ರ ಹತ್ರ ಹೋಗ್ಬಿಟ್ಟು ಕೇಳಿ ಅಂತ ಹೇಳ್ತಾರೆ. ಇವ್ರು ಏನು ಮಾಡ್ತಾರೆ ಅಂದರೆ, ಅಲ್ಲೇ ಅಯೋಧ್ಯಾಪುರ ಅಂತ ಒಂದು ರಾಜ್ಯ ಇರುತ್ತೆ, ಅಲ್ಲಿ ಹರಿಯಶ್ವ ಅನ್ನೋ ರಾಜ ಇರ್ತಾನೆ. ಅವನು ಸುಮಾರು ಐವತ್ತು ವರ್ಷ ದಾಟಿರ್ತಾನೆ. ಅವನ ಹತ್ರ ಹೋಗ್ಬಿಟ್ಟು ಕೇಳ್ತಾರೆ, ನೀನು ಇವರನ್ನು ವರಿಸು, ನನಗೆ ಎಂಟುನೂರು ಕುದುರೆಗಳು ಬೇಕು. ಅದು ಯಾವ ಥರ ಅಂದರೆ ಮೈ ಬಣ್ಣ ಬಿಳಿ ಇದ್ದು ಒಂದು ಕಿವಿ ಮಾತ್ರ ಕಪ್ಪಿರುವಂಥ ಎಂಟುನೂರು ಕುದುರೆಗಳು ಬೇಕು ಅಂತ. ಅಲ್ಲಿರುವಂಥ ಸೇನಾಪತಿ ಏನು ಮಾಡ್ತಾರೆ ಅಂದರೆ ಅಲ್ಲಿ ಹೋಗ್ಬಿಟ್ಟು ಹುಡ್ಕೊಂಡು ಬರ್ತಾರೆ. ಅವ್ರ ಹತ್ರ ಇರೋದು ಆ ಥರ ಇನ್ನೂರು ಕುದುರೆಗಳು ಮಾತ್ರ ಅಂತ. ಅಂದರೆ ಹರ್ಯಶ್ವನ್ಗೆ ಈ ಮಾಧವಿನ ಮದುವೆ ಆಗಲೇಬೇಕು ಅನ್ನೋ ಹಠ ಹುಟ್ಟಿರುತ್ತೆ. ಅದಕ್ಕೆ ಗಾಲವ ಮುನಿಗೆ ಏನು ಹೇಳ್ತಾರೆ ಅಂದರೆ, ಇಲ್ಲ ಮುನಿಗ ಮುನಿವರಿಯರೇ, ನಾನು ಇವಳನ್ನ ಮದುವೆ ಆಗ್ತೀನಿ, ಒಂದು ವರ್ಷ ಆದಮೇಲೆ ಇವಳನ್ನ ಬಂದು ಕರ್ಕೊಂಡೋಗಿ ಅದಾದಮೇಲೆ ನೀವು ಬೇರೆ ರಾಜನ ಕೊಟ್ಟು ವರಿಸಿ ಅಂತ ಹೇಳ್ತಾರೆ. ಗಾಲವ ಮುನಿಗಳಿಗೆ ಇದು ತಪ್ಪೆಂದು ತಿಳಿದ್ರೂ ಕೂಡ ಏನೂ ಮಾಡದೇ ಇರುವಂಥ ಸ್ಥಿತಿ. ಯಾಕಂದರೆ ಅವ್ರಿಗೆ ಗುರುದಕ್ಷಿಣೆ ಕೊಡಲೇಬೇಕು. ಸೊ ಈ ವಿಚಾರವನ್ನು ಮಾಧವಿಗೆ ಹೇಳ್ದೇ ಗಾಲವ ಮುನಿಗಳು ಅಲ್ಲಿಂದ ಹೊರಟೋಗ್ಬಿಡ್ತಾರೆ. ಅದಾದಮೇಲೆ ಮಾಧವಿಗೆ ಒಂದು ಮಗು ಕೂಡ ಆಗುತ್ತೆ. ಗಾಲವ ಮುನಿಗಳು ಒಂದು ವರ್ಷ ಆದಮೇಲೆ ಬಂದು ಮತ್ತೆ ಕರೆದುಕೊಂಡು ಹೋಗಕ್ಕೆ ಬರ್ತಾರೆ. ಈ ಮಾಧವಿ ಏನಂದರೆ ಮಗುನ ತುಂಬ ಹಚ್ಕೊಂಡ್ಬಿಟ್ಟಿರ್ತಾಳೆ. ಮಗುನ ಹೇಗೆ ಬಿಟ್ಟೋಗೋದು ಅಂತ ತುಂಬ ದುಃಖ ಪಡ್ತಿರ್ತಾಳೆ. ಆಗ ಮತ್ತೆ ಈ ಗಾಲವ ಮುನಿಗಳೇನೆಂದರೆ ಮಗು ಮತ್ತು ತಾಯಿನ ಬೇರ್ಪಡಿಸ್ತಾರೆ. ಎರಡು ತಿಂಗಳು ಬಾಣಂತಿನ ಕಾಡಿನ ಮಧ್ಯದಲ್ಲಿ ಬಿಸಿಲು ಮಳೆ ಅಂದನೇ ಅವಳನ್ನ ಕರ್ಕೊಂಡು ಹೋಗ್ತಾರೆ. ಅವಳಿಗೆ ನಂಜಾಗುತ್ತೆ, ಜ್ವರ ಬರುತ್ತೆ. ಅಲ್ಲೇ ಹತ್ರದಲ್ಲಿರುವಂಥ ಒಂದು ಪರ್ಣ ಕುಟೀರದಲ್ಲಿ ಇವಳನ್ನ ಕರ್ಕೊಂಡು ಹೋಗ್ತಾನೆ. ಅಲ್ಲಿ ಈ ಒಂದು ಮುನಿಗಳ ಹೆಂಡತಿ ಇರ್ತಾರೆ, ಅವಳು ಮಾಧವಿಯ ಆರೈಕೆಯನ್ನು ಮಾಡ್ತಾರೆ. ಅದಾದಮೇಲೆ ಒಂದು ಆ ಒಂದು ಮುನಿವರಿಯರ ಹೆಂಡತಿ ಏನಿದಾರಲ್ಲ ಅವರು ಗಾಲವ ಮುನಿಗಳಿಗೆ ಹೇಳ್ತಾರೆ, ಏನು ಮುನಿಗಳೇ ನೀವು ಈ ಥರ ಒಂದು ಬಾಣಂತಿನ ನಡ್ಕೊಂಡು ಕರ್ಕೊಂಡು ಹೋಗ್ತಿದ್ದೀರಾ, ನಂಜಾಗತ್ತೆ, ಈ ಅವಳು ಏನಾದರೂ ಸತ್ತೋದ್ರೆ ಏನು ಗತಿ ಅಂತ. ಆ ಸಮಯದಲ್ಲೂ ಕೂಡ ಗಾಲವ ಮುನಿಗಳಿಗೆ ಏನಂದರೆ ಅವ್ರ ತಲೇಲಿ ಬಂದಿದ್ದೇನು, ಅವಳು ಸತ್ತೋದ್ರೆ ನಾನು ಗುರುದಕ್ಷಿಣೆ ಹೇಗೆ ಕೊಡೋದು, ಅವಳು ಈ ಬದುಕಲೇಬೇಕು ಅನ್ನೋ ಒಂದು ಸ್ವಾರ್ಥದ ಬುದ್ಧಿ ಅವರಲ್ಲಿರುತ್ತೆ. ಅದಾದಮೇಲೆ ಮತ್ತೆ ಅವಳಿಗೆ ಹುಷಾರಾಗುತ್ತೆ, ಮುಂದೆ ಕರ್ಕೊಂಡು ಹೋಗ್ತಾರೆ, ಮತ್ತೆ ಬೇರೆ ಒಂದು ರಾಜ್ಯಕ್ಕೆ ಕರ್ಕೊಂಡು ಹೋಗ್ತಾರೆ. ಎರಡನೇ ರಾಜನಲ್ಲೂ ಕೂಡ ಇದೇ ರೀತಿ ಮತ್ತೆ ರಿಪೀಟ್ ಆಗುತ್ತೆ, ಮೂರನೇ ರಾಜನಲ್ಲೂ ಕೂಡ ಇದೇ ಥರ ರಿಪೀಟ್ ಆಗುತ್ತೆ. ಇವರು ಆರುನೂರು ಕುದುರೆಗಳನ್ನು ಸಂಪಾದಿಸಿರ್ತಾರೆ. ಅದಾದ ಮೇಲೆ ಮತ್ತೆ ನಾಲ್ಕನೇ ರಾಜ್ಯಕ್ಕೆ ಹೋಗ್ಬೇಕಲ್ಲ, ಇನ್ನೂ ಇನ್ನೂರು ಕುದುರೆಗಳಿಗೋಸ್ಕರ ಬೇರೆ ಬೇರೆ ರಾಜ್ಯಗಳಲ್ಲೆಲ್ಲ ಹುಡುಕಾಡ್ತಾರೆ. ಎಲ್ಲೂ ಕೂಡ ಅವ್ರಿಗೆ ಕುದುರೆಗಳು ಸಿಗಲ್ಲ. ಸೊ ಲಾಸ್ಟಲ್ಲಿ ಏನು ಮಾಡ್ತಾರೆ ಅಂದರೆ ವಿಶ್ವಾಮಿತ್ರ ಮುನಿಗಳ ಹತ್ರನೇ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಹೋಗ್ಬಿಟ್ಟು ಇವಳು ಮಾಧವಿ ಯಯಾತಿ ಮಹಾರಾಜನ ರಾಜಕುಮಾರಿ, ಇವಳು ಇವಳನ್ನು ದಾನವಾಗಿ ಕೊಟ್ಟಿದ್ದಾರೆ, ಅದಕ್ಕೆ ಇವರನ್ನ ನಾನು ಬೇರೆ ಬೇರೆ ರಾಜರ ಹತ್ರ ಕರ್ಕೊಂಡು ಹೋಗಿದ್ದೆ ಹೀಗೆ ಅಂತ ಹೇಳ್ತಾರೆ. ಆವಾಗ ವಿಶ್ವಾಮಿತ್ರ ಮುನಿಗಳು ಏನು ಹೇಳ್ತಾರೆ ಅಂದರೆ, ಏ ಅವಿವೇಕಿ, ಇವಳನ್ನ ಮುಂಚೆ ನನ್ನ ಹತ್ರ ಕರ್ಕೊಂಡು ಬರಬೇಕು ತಾನೆ ಅಂತ ಹೇಳ್ತಾರೆ. ಅಲ್ಲೇನಂದರೆ ಇವಳನ್ನ ನೀನು ಕರ್ಕೊಂಬಂದಿದ್ರೆ ಈ ಜಗತ್ತಿಗೆ ನಾಲ್ಕು ಶ್ರೇಷ್ಠ ಪುತ್ರರನ್ನು ನಾನು ನೀಡ್ತಿದ್ದೆ ಅಂತ. ಇಲ್ಲಿ ಏನು ನಾವು ಗಮನಿಸ್ಬೋದು ಅಂದರೆ ಮುನಿಗಳು ಮುನಿಗಳಂದರೆ ಕಾಮ, ಕ್ರೋಧ, ಮದ, ಮತ್ಸರ ಇದನ್ನೆಲ್ಲ ಬಿಟ್ಟು ತಪಸ್ಸನ್ನು ಸ್ವೀಕಾರ ಮಾಡಿದವರು. ಆದರೆ ಇಲ್ಲಿ ವಿಶ್ವಾಮಿತ್ರರು ಒಂದು ಹೆಣ್ಣಿಗೆ ಆಸೆ ಪಟ್ಟರು ಅನ್ನೋದಕ್ಕಿಂತ ಪುತ್ರ ಬೇಕು ಅಂತ ಎಲ್ಲ ಯೋಚನೆ ಮಾಡಿದರು. ಅದಾದಮೇಲೆ ಮಾಧವಿನ ವಿಶ್ವಾಮಿತ್ರರಲ್ಲಿ ಬಿಟ್ಟೋಗ್ತಾರೆ. ವಿಶ್ವಾಮಿತ್ರರು ಕೂಡ ಒಬ್ಬರೊಂದು ಪುತ್ರರನ್ನು ಮಾಧವಿನ ಪಡ್ಕೊಳ್ತಾರೆ. ಅದಾದಮೇಲೆ ಗಾಲವ ಮುನಿಗಳು ಮಾಧವಿನ ಅಲ್ಲಿಂದ ಕರ್ಕೊಂಡು ಹೋಗಿ ಅವ್ರ ತಂದೆಗೆ ಒಪ್ಪಿಸ್ತಾರೆ. ನಡೆದಿರುವಂಥ ಎಲ್ಲ ಘಟನೆಗಳ ವಿಚಾರಗಳನ್ನು ಆ ಒಂದು ಮಹಾರಾಜರಿಗೆ ಹೇಳಿದಾಗ ಮಹಾರಾಜರಿಗೂ ಕೂಡ ನೋವಾಗುತ್ತೆ. ಇದಕ್ಕೆ ಪಶ್ಚಾತ್ತಾಪ ಏನು ಅಂತ ಹೇಳ್ಬಿಟ್ಟು ಮತ್ತೆ ಒಂದು ಮಾಧವಿಗೆ ಸ್ವಯಂವರ ಏರ್ಪಡಿಸ್ತಾರೆ. ಅವಳು ನಾಲ್ಕು ಮಕ್ಕಳ ತಾಯಿಯಾಗಿದ್ದರೂ ಕೂಡ ಇನ್ನೂ ಒಂದು ನವ ತರುಣಿ ಅನ್ನೋ ಥರ ಇರ್ತಾಳೆ. ಸೊ ಅಲ್ಲಿ ಅವಳು ಸ್ವಯಂವರ ಏರ್ಪಡಿಸಿದಾಗ ಅವಳ ಕೈಯಲ್ಲಿ ಹಾರವನ್ನು ಕೊಡ್ತಾರೆ, ನಿನಗೆ ಯಾವ ರಾಜ್ಕುಮಾರ ಬೇಕೋ ಅವರನ್ನು ವರಿಸು ಅಂತ ಹೇಳ್ಬಿಟ್ಟು. ಆವಾಗ ಮಾಧವಿ ಏನು ಮಾಡ್ತಾಳೆ ಅಂದರೆ, ಅವಳು ತುಂಬ ನೋವು ಸಂಕಟಗಳನ್ನೆಲ್ಲ ಅನುಭವಿಸಿರ್ತಾಳೆ. ಅವಳಿಗೇನೆಂದರೆ ಈ ಒಂದು ವೈವಾಹಿಕ ಜೀವನ, ಈ ಒಂದು ಜನಜೀವನ ಸಾಕು ಅಂತ ಹೇಳ್ಬಿಟ್ಟು ಅವಳು ತಪಸ್ಸಿಗೆ ಹೋಗಬೇಕು ಅಂತ ಒಂದು ನಿರ್ಣಯನ ಮಾಡ್ಕೊತಾಳೆ. ಇಲ್ಲೇನೆಂದರೆ ಮಾಧವಿ ಮುಂಚೆ ಅವಳ ಪರವಾಗಿ ಅವಳು ಧ್ವನಿ ಎತ್ತಲಿಲ್ಲ. ಕೊನೆಯ ಹಂತದಲ್ಲಿ ಅವಳು ಅವಳಿಗೋಸ್ಕರವಾಗಿಯೇ ಬದುಕಿದಳು. ಏನಂದರೆ ಅವಳಿಗೆ ಇಷ್ಟವಾದ ಒಂದು ನಿರ್ಧಾರವನ್ನು ತೊಗೊಂಡ್ಬಿಟ್ಟು ಅವಳಿಗೆ ಎಲ್ಲಿ ಶಾಂತಿ ಸಿಗುತ್ತೆ, ನೆಮ್ಮದಿ ಸಿಗುತ್ತೆ, ಒಂದು ನೆಮ್ಮದಿ ಮಾರ್ಗವನ್ನು ಹುಡ್ಕೊಂಡು ಹೋದ್ಲು, ತಪಸ್ಸಿಗೆ ಹೋಗ್ಬಿಟ್ಲು. ಹೀಗೆ ಈ ಒಂದು ಕಾದಂಬರಿಯಲ್ಲಿ ನಾವು ತುಂಬ ಚೆನ್ನಾಗಿ ನೋಡ್ಬೋದು. ಇನ್ನೂ ವಿವರವಾಗಿ ನೀವೇನಾದರೂ ತಿಳ್ಕೊಬೇಕು ಅಂದರೆ ದಯವಿಟ್ಟು ಎಲ್ಲರೂ ಮಾಧವಿ ಅನ್ನೋ ಕೃತಿನ ಓದಿ, ಇದು ತುಂಬ ಚೆನ್ನಾಗಿದೆ. ಧನ್ಯವಾದಗಳು.